ಹಾಯ್ ಸ್ನೇಹಿತರೆ, ಶುಭ ದಿನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಾಳೆಕಾಯಿಯ ಒಂದು ಫ್ರೈ ಅಂತ ಹೇಳ್ಬೋದು. ಆ್ಯಕ್ಚುಲಿ ಮಗಳು ಬೆಂಗಳೂರಿಂದ ಬಂದವಳೆ, ತೋರಿಸಿದ್ಲು ವೀಡಿಯೋನ, ಇನ್ಸ್ಟಾಗ್ರಾಮಲ್ಲಿತ್ತು. ಅದರಲ್ಲಿ ರಾ ಬನಾನಾ ಫ್ರೈ ಅಂತನೇನೋ ಇತ್ತು. ಒಂಥರ ಪೋಡಿ ಅಂತ ಕೂಡ ಹೇಳ್ಬೋದು ನಮ್ಮ ಕನ್ನಡದಲ್ಲಿ ಹೇಳೋದಾದರೆ. ಆ್ಯಕ್ಚುಲಿ ನನಗಂತೂ ಇದು ಟೇಸ್ಟ್ ತುಂಬ ಇಷ್ಟ ಆಯಿತು. ಅದು ಬಾಳೆಕೊನೆ ಬೇರೆ ಕರೆಕ್ಟಾಗಿ ಸಿಕ್ತು. ಆಳುಗಳು ತೋಟದಿಂದ ಬೆಳೆದಿದ್ದ ಬಾಳೆಕೊನೆ ಇದೆ ಎರಡು ಅಂತ ಅಂದರು. ಸೊ ಇವಳು ವಿಡಿಯೋ ತೋರಿಸೋದಕ್ಕೂ ಕರೆಕ್ಟಾಗಿ ಬಾಳೆಕೊನೆ ಬರೋದಕ್ಕೂ ಸರಿ ಆಯಿತು. ಹಾಗೆಯೇ ಅವಳು ನಾನು ಟ್ರೈ ಮಾಡ್ತೀನಿ, ನಾನು ಮಾಡ್ತೀನಿ ನೋಡೋಣ ವಿಡಿಯೋ ನೋಡಿಕೊಂಡು ಅಂತ ಅಂದಳು. ಸೊ ನಾನು ವಿಡಿಯೋ ಮಾಡಿಕೊಂಡೆ, ಅವಳು ಮಾಡ್ತಾ ಹೋದಳು. ಫಸ್ಟ್ ಸ್ಟಾರ್ಟಿಂಗೆಲ್ಲ ಅವಳು ಮಾಡಿದ್ಲು. ನಾನು ಬಾಳೆಕಾಯಿ ಸಿಪ್ಪೆ ತೆಗೆದು ಅದನ್ನು ಉಪ್ಪು ಮತ್ತು ಎಣ್ಣೆಯನ್ನು ಹಾಕಿರುವಂತಹ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟೆ. ಆನಂತರ ಅದನ್ನು ಉದ್ದುದ್ದವಾಗಿ ಪೀಸನ್ನು ಮಾಡಿಕೊಂಡೆ, ಸ್ಲೈಸ್ ಥರ ಮಾಡಿಕೊಂಡೆ. ಆನಂತರ ಒಂದು ಪಾತ್ರೆಗೆ ಉಪ್ಪು, ಕೊತ್ತಂಬರಿ ಪುಡಿ ಅಂದರೆ ಕೊತ್ತಂಬರಿ ಬೀಜದ ಪುಡಿ, ಅರಿಶಿನ ಪುಡಿ, ಖಾರದ ಪುಡಿ, ಹಾಗೆಯೇ ಕಾಳು ಮೆಣಸಿನ ಪುಡಿ, ಜೊತೆಗೆ ಚಾಟ್ ಮಸಾಲ, ಹಾಗೆಯೇ ಕಡಲೆ ಹಿಟ್ಟು 1 ಸ್ಪೂನು. ಬಾಕಿ ನಾನು ಈಗ ಹೇಳಿದ ಮಸಾಲಗಳೆಲ್ಲ ನಿಮಗೆ ರುಚಿಗನುಗುಣವಾಗಿ ಹಾಕ್ಕೊಳ್ಳಿ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಥರ ಬಾಳೆಕಾಯಿ ಮಾಡ್ತಾರೆ. ಅಂದರೆ ಈಗ ನಾನು ಒಂದು 4 ಬಾಳೆಕಾಯಿಯನ್ನು ಇಲ್ಲಿ ಹೆಚ್ಕೊಂಡಿದ್ದೀನಿ, ಅದಕ್ಕೆ ಈ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀವಿ. ಒಬ್ಬೊಬ್ಬರು 8 ಬಾಳೆಕಾಯನ್ನು ಹೆಚ್ಕೊಂಡ್ರೆ ಅದಕ್ಕೆ ಇದ್ರ ಡಬ್ಬಲ್ಲು ಆ ಥರ ಮಾಡ್ಕೊಳ್ತಾ ಹೋಗಿ, ಕ್ವಾಂಟಿಟಿ ನಿಮಗೆ ಬಿಟ್ಟಿದ್ದು. ಹಾಗೆಯೇ ಅದು ಪ್ರಮಾಣ ಹೇಗೆ ಅಂತ ಅಂದರೆ, ಇದಿಷ್ಟಕ್ಕೆ 1 ಚಮಚ ಕಡಲೆ ಹಿಟ್ಟಾದರೆ 1 ಚಮಚ ರವೆ ಅಂದರೆ ಚಿರೋಟಿ ರವೆ, 1 ಚಮಚ ಅಕ್ಕಿ ಹಿಟ್ಟು, ಇದಿಷ್ಟನ್ನು ಹಾಕಿ ಹಾಗೆಯೇ ಆ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ನಾವು ಹೆಚ್ಚಿಟ್ಕೊಂಡಿದ್ದೀವಲ್ಲ ಬಾಳೆಕಾಯಿಯ ಹೋಳು, ಅದನ್ನು ಈ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಒದ್ದೆ ಇರೋದ್ರಿಂದ ಬಾಳೆಕಾಯಿ ಹೆಚ್ಚಿ ನಾನು ನೀರಲ್ಲೇ ಇಟ್ಕೊಂಡ್ಬಿಟ್ಟಿದ್ದೆ. ಅದು ಒಂದು ಥರದಲ್ಲಿ ಒಳ್ಳೆಯದಾಯ್ತು ನನಗೆ. ಯಾಕೆಂದರೆ ಅದು ಒದ್ದೆ ಅಂಶ ಇರೋದ್ರಿಂದ ಅದು ಚೆನ್ನಾಗಿ ಆ ಹಿಟ್ಟಿನ ಮಿಶ್ರಣವನ್ನು ಚೆನ್ನಾಗಿ ಅದು ಹೀರಿಕೊಂಡು ಚೆನ್ನಾಗಿ ಅದು ಒಳಗಡೆ ಎಲ್ಲ ಅದು ಸ್ಪ್ರೆಡ್ ಆಗಿತ್ತು, ಉಪ್ಪು ಖಾರ ಹುಳಿ ಎಲ್ಲ. ಹಾಗಾಗಿ ಅದು ಟೇಸ್ಟ್ ಕೂಡ ಚೆನ್ನಾಗಿ ಬಂತು.
ಆ ನಂತರ ನಾನು ಅದನ್ನು ಎಣ್ಣೆ ಒಂದು ತವಾದಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿಕೊಂಡೆ, ಅದನ್ನು ಶಾಲೋ ಫ್ರೈ ಮಾಡಿಕೊಂಡೆ. ಆ್ಯಕ್ಚುಲಿ ಅವ್ರು ತೋರಿಸಿದವರು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ತೋರಿಸಿದ್ರು, ಬಟ್ ನಾನು ಕಡಿಮೆ ಎಣ್ಣೆಯಲ್ಲಿ ಕೂಡ ಮಾಡೋಕ್ಕಾಗತ್ತೆ ಅಂತ ನೋಡಿದೆ, ಟ್ರೈ ಮಾಡಿದೆ. ಚೆನ್ನಾಗೇ ಬಂದಿತ್ತು, ಏನೂ ತೊಂದರೆ ಇಲ್ಲ. ಅದು ಕಬ್ಬಿಣದ ತವಾ ಮೇಲೆ ನಾನು ಇಟ್ಟಿದ್ದಕ್ಕಾಗಿ ತುಂಬ ಚೆನ್ನಾಗಿ ಅದು ಫ್ರೈ ಆಗಿತ್ತು. ಹಾಗೆ ಜೊತೆಗೆ ಅದು ಒಳಗೂ ಎಲ್ಲ ಅದು ಬಾಳೆಕಾಯಿ ಬೇಯಬೇಕು ಅಂತ ಅಂದರೆ ಅದನ್ನು ಮುಚ್ಚಿ ಬೇಯಿಸಿದಾಗ ಅದು ತುಂಬ ಚೆನ್ನಾಗಿ ಬೇಯುತ್ತೆ ಒಳಗಡೆನೂ ಎಲ್ಲ. ಸೊ ಟೇಸ್ಟ್ ಅಂತೂ ತುಂಬ ಇಷ್ಟ ಆಯಿತು. ಮೇಲ್ಗಡೆ ಕೂಡ ಸ್ವಲ್ಪ ಎಣ್ಣೆನ ಹಾಕ್ಕೊಂಡೆ ನಾನು, ಯಾಕೆಂದರೆ ಕಡಿಮೆ ಎಣ್ಣೆಯಲ್ಲಿ ಹಾಕಿದ್ದೆ ಮಾಡಬೇಕು ಅಂತ. ಸೊ ಹಾಗಾಗಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಳವನ್ನು ಮುಚ್ಚಿ ಬೇಯೋದಕ್ಕಿಟ್ಟೆ. ಹಾಗೆಯೇ ಸ್ವಲ್ಪ ಹೊತ್ತು ದೊಡ್ಡ ಉರಿಯಲ್ಲಿ ಬೇಯಿಸಿದರೆ ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟು ಕೂಡ ಬೇಯಿಸಿದೆ ನಾನು. ಯಾಕೆಂದರೆ ಒಂದೇ ಸರಿ ಫುಲ್ಲು ದೊಡ್ಡ ಇಟ್ಕೊಂಡ್ರೂ ಕೂಡ ಹತ್ತಿ ಹೋಗುತ್ತೆ, ಅದು ಕಹಿ ಟೇಸ್ಟ್ ಬರುತ್ತೆ. ಹಾಗಾಗಿ ಅದು ನೀಟಾಗಿ ಬೇಯಲೂಬೇಕು ಅಂತ ಅಂದಾಗ ನಾವು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಹಾಗೆಯೇ ಫುಲ್ ಸಣ್ಣ ಉರಿಯಲ್ಲೇ ಅಷ್ಟೂ ಬೇಯಿಸ್ಕೊಂಡ್ರೆ ಸ್ವಲ್ಪ ಗರಿ ಗರಿನೂ ಬರುತ್ತೆ. ನಮ್ಗಷ್ಟು ಗರಿ ಗರಿ ಇಷ್ಟ ಆಗಿಲ್ಲ. ಫಸ್ಟ್ ಮಾಡಿದಾಗ ಯಾಕೋ ಗರಿ ಗರಿ ಅಷ್ಟು ಅನ್ನಿಸ್ತು. ಸೊ ಹಾಗಾಗಿ ನಾನು ಆಮೇಲೆ ಒಂದು ಸಲ ದೊಡ್ಡ ಮಾಡಿ ಒಂದು ಸಲ ಸಣ್ಣ ಸಿಮ್ಮಲ್ಲಿಟ್ಟು ಆ ಥರ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿ ಬೇಯಿಸ್ತಾ ಬಂದೆ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಬೇಯಿಸ್ಕೋಬೋದು ಅದನ್ನು. ಕೆಲವರಿಗೆ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ರುಚಿ ಅನಿಸುತ್ತೆ, ಕೆಲವರಿಗೆ ಸ್ವಲ್ಪ ಮೆತ್ತಗಿದ್ರೆ ರುಚಿ ಅನಿಸುತ್ತೆ. ಸೊ ಹಾಗಾಗಿ ನಂಗೆ ಆ ಬಾಳೆಕಾಯಿ ಒಳಗಡೆ ಭಾಗ ಇದೆಯಲ್ಲ, ಅದು ಮೆತ್ತಗೆ ತಿನ್ನಬೇಕಾದ್ರೆ ಆ ಮೆತ್ತಗೆ ಸಿಗುತ್ತಲ್ಲ, ಆವಾಗ ತುಂಬ ಟೇಸ್ಟ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಈ ಥರ ಮಾಡಿಕೊಂಡೆ, ತುಂಬ ಇಷ್ಟ ಆಗಿತ್ತು. ಮನೆಯವರು ಆ್ಯಕ್ಚುಲಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹಾಕ್ಕೊಂಡು ಅದಕ್ಕೆ ಮಗಳು ಚಾಣಿಸ್ತಾ ಇದ್ಲು. ಸೊ ಅವಳು ಸ್ನಾನಕ್ಕೆ ಹೋದ್ಲು, ಎಲ್ಲ ರೆಡಿ ಮಾಡಿಕೊಟ್ಟು. ಹಾಗೆಯೇ ನನಗೆ ಎಲ್ಲ ರೆಡಿ ಇದ್ದೆ ನಾನು, ಅಡುಗೆ ಗಿಡಿಗೆ ಎಲ್ಲ ಮುಗಿಸ್ಕೊಂಡಿದ್ದೆ. ಹಾಗಾಗಿ ನಾನೇ ಫ್ರೈ ಮಾಡಿಬಿಡ್ತೀನಿ ಬಿಡು ಅಂತ ಹೇಳಿ ಇದಿಷ್ಟು ಬೇಯಿಸ್ಕೊಟ್ಟೆ ನಾನು. ಚೆನ್ನಾಗಿತ್ತು. ಉಪ್ಪು ಒಂದು ಸ್ವಲ್ಪ ಕಡಿಮೆ ಆಗಿದ್ದರೆ ಒಳ್ಳೇದಿತ್ತಷ್ಟೇ. ಅಂದರೆ ನಾವು ಉಪ್ಪು ಕಡಿಮೆ ತಿನ್ನೋದಕ್ಕೋಸ್ಕರ ಈಗ ಉಪ್ಪು ಸಕ್ಕರೆ ಎಲ್ಲ ಕಡಿಮೆ ಮಾಡಿರೋದಕ್ಕಾಗಿ ಒಂದು ಸ್ವಲ್ಪ ಜಾಸ್ತಿ ಆದ ತಕ್ಷಣ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಸೊ ಅದರ್ವೈಸ್ ತುಂಬ ಚೆನ್ನಾಗಿತ್ತು.
ಸಂಜೆ ನಮ್ಮ ಮನೆಯವ್ರ ಸ್ನೇಹಿತರು ಕೂಡ ಬಂದಿದ್ದರು, ಅವರು ಕೂಡ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ಒಟ್ಟಿನಲ್ಲಿ ಒಂದು ಒಳ್ಳೆಯ ರೆಸಿಪಿ ಅಂತೂ ಮಗಳಿಂದ ಕಲ್ತ್ಕೊಂಡೆ. ಇದನ್ನು ನಾನು ಕೇಳಿದ್ದೆ, ವಿಡಿಯೋ ಕೂಡ ಎಲ್ಲೋ ಸ್ವಲ್ಪ ಸ್ವಲ್ಪ ನೋಡಿದ್ದೆ, ಫುಲ್ ನೋಡಿರಲಿಲ್ಲ. ಬಟ್ ಯಾವತ್ತೂ ಟ್ರೈ ಮಾಡೋಕ್ಕೆ ಹೋಗಿರಲಿಲ್ಲ, ಹೇಗೆ ಬರುತ್ತೋ ಏನು ಅಂತ. ಸೊ ಇವತ್ತು ಮಗಳು ಅಂತೂ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿ ನೋಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಇನ್ನೊಂದು ವಿಷಯ ಹೇಳಬೇಕು, ಇಲ್ಲಿ ನಾನು ಬಳಸಿರೋ ಅಂಥದ್ದು ಕರಿಬಾಳೆ. ಇದಕ್ಕೆ ಯಾವ ಬಾಳೆ ಆದರೂ ಬರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ. ಯಾಕೆಂದರೆ ಈ ಕರಿಬಾಳೆ ಅಥವಾ ಬೂದುಬಾಳೆ ಅಂತ ನಾವು ಹಳ್ಳಿಲೆಲ್ಲ ಹೇಳ್ತೀವಿ, ಅದು ಏನಕ್ಕೂ ಉಪಯೋಗ ಇಲ್ಲ ಅನ್ನೋ ಥರ ಆಗುತ್ತೆ. ಬಟ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಜೊತೆಗೆ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ. ನೋಟಿಫಿಕೇಷನ್ ನಿಮ್ಗೆ ಬರ್ತಾ ಹೋಗುತ್ತೆ, ವೀಡಿಯೋಸ್ನ ನೋಡ್ತಾ ಬರ್ಬೋದು. ಇನ್ನೂ ಹೆಚ್ಚಿನ ಸಪೋರ್ಟ್ ನಿಮ್ಮಿಂದ ಸಿಗುತ್ತೆ ಅಂದ್ಕೋತೀನಿ. Thank you, bye bye, take care.